ಆನೇಕಲ್ ಪಟ್ಟಣದಲ್ಲಿರುವ ಕೇಂದ್ರ ಮಾಜಿ ಸಚಿವ ನಾರಾಯಣಸ್ವಾಮಿರವರ ಮನೆ ಅಂಗಳದಲ್ಲಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮ ದಿನಾಚರಣೆಯನ್ನು ಬಿಜೆಪಿ ಪಕ್ಷದ ವತಿಯಿಂದ ಆಚರಿಸಲಾಯಿತು. ಇನ್ನು ಈ ವೇಳೆ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿರವರು ಸೇರಿದಂತೆ ಬಿಜೆಪಿ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷ ನಾಯನಹಳ್ಳಿ ಮುನಿರಾಜು ಗೌಡರು, ಅತ್ತಿಬೆಲೆ ಬಿಜೆಪಿ ಮಂಡಲದ ಅಧ್ಯಕ್ಷ ಬಿಬಿಐ ರಾಜು, ಜನಪ್ರತಿನಿಧಿಗಳು, ಬಿಜೆಪಿ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ನೂರನೇ ವರ್ಷದ ಹುಟ್ಟುಹಬ್ಬವನ್ನು ದೇಶದಾದ್ಯಂತ ಸುಶಾಸನ ದಿನ ಅಂತೇಳಿ ಭಾರತೀಯ ಜನತಾ ಪಕ್ಷ, ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು, ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳು, ಮಂತ್ರಿಗಳು ಬಿ ಜೆ ಪಿ ಕಚೇರಿಗಳಲ್ಲಿ ದೇಶಕ್ಕೆ ಅನೇಕ ವಿರೋಧ ಪಕ್ಷಗಳನ್ನು ಒಳಗೊಂಡಂತೆ ರಾಷ್ಟ್ರದಲ್ಲಿ ವಿಶ್ವಮೆಚ್ಚುವ ನಾಯಕನೇ ಹೊರಬಂದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿ ನೂರು ವರ್ಷಗಳ ಜನ್ಮದಿನಾಚರಣೆ ಇವತ್ತು ಭಾಳಷ್ಟು ಹೆಮ್ಮೆಯಿಂದ ಆಚರಣೆ ಮಾಡ್ತಾಯಿದ್ವಿ ಆನೇಕಲ್ ತಾಲೂಕಿನಲ್ಲಿ. ಇಡೀ ದೇಶದ ಜನತೆಗೆ ವಿಶೇಷವಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ಸರ್, ಪಿ ಎಲ್ ಡಿ ಚುನಾವಣೆ ಪ್ರಾರಂಭ ಆಗಿದೆ ಸರ್, ಮತದಾರರಿಗೆ ಏನು ಹೇಳ್ತೀರಾ?
ಬಹುಶಃ ಆನೇಕಲ್ ತಾಲೂಕಿನ ಚುನಾವಣೆಗಳಿಗೆ ವಿಶೇಷವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಬಿ ಜೆ ಪಿ ಕಾರ್ಯಕರ್ತರ ಆಡಳಿತ ಇರ್ತಕ್ಕಂಥ ಸಹಕಾರಿ ಸಂಘ ಸಂಘಗಳು, ಸಹಕಾರಿ ಸಂಸ್ಥೆಗಳು ವಿಶೇಷವಾದ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪಕ್ಷಾತೀತವಾಗಿ ಪಿ ಎಲ್ ಡಿ ಬ್ಯಾಂಕನ್ನು ಪ್ರವೇಶ ಮಾಡಿ, ಕೃಷಿ ಅಭಿವೃದ್ಧಿ ಬ್ಯಾಂಕನ್ನು ಪ್ರವೇಶ ಮಾಡಿದ ನಂತರ ಅಲ್ಲಿನ ಅಧ್ಯಕ್ಷರಾಗಿದ್ದಂಥ ಅನೇಕರು ಆಂಜನಪ್ಪನಂತ ಒಳಗೊಂಡಂತೆ ಒಂದು ಹೊಸ ಚೈತನ್ಯವನ್ನು ನೀಡಿದ್ದಾರೆ, ಹೊಸ ಕಟ್ಟಡವನ್ನು ಕೊಟ್ಟಿದ್ದಾರೆ, ಅತಿ ಹೆಚ್ಚು ಡಿಪಾಸಿಟನ್ನು ಮಾಡಿದ್ದಾರೆ. ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಜನತೆಗೆ ಭಾಳ ವಿಶ್ವಾಸವನ್ನು ಮೂಡಿಸಿದೆ ಆನೇಕಲ್ ತಾಲೂಕಲ್ಲಿ. ಅದ್ರ ಜೊತೆಗೆ ಬಿ ಜೆ ಪಿ ಕಾರ್ಯಕರ್ತರು ಪ್ರವೇಶ ಮಾಡಿರ್ತಕ್ಕಂಥ ಹದ್ಬೆಲೆಯ ಸಹಕಾರ ಸಂಸ್ಥೆ ಇರ್ಬೋದು, ಅಥವಾ ಜೈಭಾರತಿ ಇರ್ಬೋದು, ಸರ್ಜಾಪುರದ ರೇಷ್ಮೆ ಸಹಕಾರ ಸಂಘ ಇರ್ಬೋದು, ಬಹುಶಃ ಡಿಪಾಸಿಟನ್ನು ನೀವು ನೋಡ್ಬೋದು. ಬಿ ಜೆ ಪಿ ಕಾರ್ಯಕರ್ತರು ಯಾವ ಅಧಿಕಾರ ಜವಾಬ್ದಾರಿ ಪಡೆದಿದ್ದಾರೆ, ಎಲ್ಲ ಸಹಕಾರಿ ಕ್ಷೇತ್ರಗಳು ವಿಶೇಷವಾಗಿ ತನ್ನ ಆರ್ಥಿಕ ಶಕ್ತಿಯನ್ನು ವೃದ್ಧಿ ಮಾಡಿಕೊಂಡಿದೆ. ಹೆಚ್ಚು ಸಾಲ ಕೊಡಿರ್ಬೋದು, ಹೆಚ್ಚು ಡಿಪಾಸಿಟ್ಗಳಿರ್ಬೋದು. ಈ ದಿಕ್ಕಿನಲ್ಲಿ ನಮ್ಮ ಸರ್ಜಾಪುರದಲ್ಲಿ ವಿಶ್ವನಾಥನನ್ನು ಒಳಗೊಂಡಂತೆ ಹೆಚ್ಚು ಸಾಲವನ್ನು ಕೊಟ್ಟಿರ್ತಕ್ಕಂಥ ಸಹಕಾರಿ ಕ್ಷೇತ್ರಗಳು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಪ್ರವೇಶ ಮಾಡಿದ ನಂತರ ಇವತ್ತು ನಾವು ಹನ್ನೊಂದು ಕ್ಷೇತ್ರಗಳ ಪಿ ಎಲ್ ಡಿ ಬ್ಯಾಂಕಲ್ಲಿ ಹದಿಮೂರು ಕ್ಷೇತ್ರಗಳು ಹದಿಮೂರು ಕ್ಷೇತ್ರಗಳಲ್ಲಿ ಇವತ್ತೇ ನಾವು ಹತ್ತಕ್ಕೂ ಹೆಚ್ಚು ಕ್ಷೇತ್ರಗಳಿಗೆ ನಾಮಿನೇಷನನ್ನು ಅಪ್ಲಿಕೇಶನ್ ಹಾಕ್ತಾಯಿದ್ದೀವಿ. ನಮ್ಮ ಹಿರಿಯರಂತ ಯಂಗಾರೆಡ್ಡಿಯವರು, ನಮ್ಮ ಆನೇಕಲ್ ನರಸಿಂಹರೆಡ್ಡಿಯವರು, ನಮ್ಮ ಅಧ್ಯಕ್ಷರಂತ ಮುನ್ರಾಜರವರು, ರಾಜುರವರು, ಎಲ್ಲ ಚುನಾಯಿತ ಸದಸ್ಯರು, ಪುರಸಭಾ ಸದಸ್ಯರು ನ ಹಿಂದಿನ ಮಾಜಿ ಅಧ್ಯಕ್ಷಗಳಲ್ಲಿ ಸೇರಿ ಇವತ್ತು ನಾಮಿನೇಷನ್ ಕೊಡ್ತಾಯಿದ್ವಿ. ಖಂಡಿತ ಮತ್ತೊಮ್ಮೆ ಎಲ್ಲ ಸಹಕಾರಿ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಬೆಂಬಲಿತ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಎದ್ದು ಬರ್ತಂತ ವಿಶ್ವಾಸ ನನಗಿದೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿ ಟಿ ರವಿ ಒಂದು ಮಾತುಕತೆ ತುಂಬ ಜೋರಾಗ್ತಾ ಇರುವಂಥದ್ದು. ಆ ಕಾಂಗ್ರೆಸ್ನ ನಾಯಕರು ಸಹ ಹೇಳ್ತಾ ಇರುವಂಥದ್ದು, ಆರ್ ಎಸ್ ಎಸ್ ಮತ್ತು ಬಿಜೆಪಿ ಒಂದು ಸಂಸ್ಕೃತಿ ಆ, ರವಿಯವರ ಒಂದು ಮಾತಿನಲ್ಲಿ ಗೊತ್ತಾಗಿದೆ ಅಂತ ಸರ್. ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ವಿಧಾನ ಪರಿಷತ್ನ ಒಳಗಡೆ ನಡೆದಂಥ ಆ ಘಟನೆ ಇವತ್ತಿಗೂ ರಾಜ್ಯದ ಜನತೆಗೆ ಅಸ್ಪಷ್ಟವಾಗಿದೆ. ಅಲ್ಲಿನ ಸಭಾಪತಿಗಳು ಈ ಒಂದು ಘಟನೆ ನನ್ನ ಸಮ್ಮುಖದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಸ್ಟೇಟ್ಮೆಂಟ್ ನಡೆದಿಲ್ಲ, ಅದಕ್ಕೆ ಸ್ಪಷ್ಟವಾದಂಥ ತೀರ್ಪನ್ನು ನಾನು ನೀಡಿದ್ದೀನಿ ಅಂತ ಸಭಾಪತಿಗಳಿದ ನಂತರ ಅದರ ವ್ಯಾಖ್ಯಾನವನ್ನು ತಿರುಚಿ ಹೇಳುವ ಅಧಿಕಾರ ಈ ರಾಜ್ಯದ ಯಾವುದೇ ನಾಗರಿಕರಿಗೆ ಇಲ್ಲ ಅಂದ್ಕೊಳ್ತೀನಿ ನಾನು. ವಿಧಾನ ಪರಿಷತ್ನ ಒಳಗಡೆ ನಡೆಯುವಂಥ ಎಲ್ಲ ಘಟನೆಗಳಿಗೆ ಅವರೇ ಸರ್ವೋಚ್ಚ ನ್ಯಾಯಾಧೀಶರು. ಆದ್ದರಿಂದ ಸ್ಪಷ್ಟವಾದಂಥ ನೇರವಾದಂಥ ಸಭಾಪತಿಗಳ ವತಿಯಿಂದ ಒಂದು ತೀರ್ಪು ಬಂದ ನಂತರ ರಾಜ್ಯ ಆ ದಿಕ್ಕಿನಲ್ಲಿ ತೀರ್ಮಾನವನ್ನು ಮಾಡ್ತಾರೆ. ಆದರೆ ಸಭಾಪತಿಗಳ ತೀರ್ಮಾನದ ನಂತರವೂ ಸಹ ರಾಜ್ಯ ಸರ್ಕಾರ ನಡೆದಂಥ ಪೊಲೀಸ್ ದಬ್ಬಾಳಿಕೆ, ಆ ದಬ್ಬಾಳಿಕೆಯನ್ನು, ಸರ್ವಾಧಿಕಾರವನ್ನು, ಪೊಲೀಸ್ ಆಡಳಿತವನ್ನು ಬಿ ಜೆ ಪಿ ಧಿಕ್ಕಾರವನ್ನು ಮಾಡ್ತಾರೆ.
ಜಗಮೆಚ್ಚಿದ ನಾಯಕ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿರವರ ನೂರನೇ ಜನ್ಮದಿನವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅಟಲ್ ಬಿಹಾರಿ ವಾಜಪೇಯಿರವರು ಇಂದಿಗೆ ನೂರು ವರ್ಷ ಆಗಿದೆ. ಇವರು ಈ ದೇಶ, ಈ ರಾಷ್ಟ್ರ, ವಿಶ್ವ ಕಂಡಂಥ ಮಹಾನ್ ವ್ಯಕ್ತಿ ಹಾಗೂ ಅಜಾತಶತ್ರು ಅಂತ ಹೇಳ್ತಾರೆ. ಯಾಕೆಂದರೆ ವಾಜಪೇಯಿ ಅವರು ಮೌಲ್ಯಾಧೀತ ಮೌಲ್ಯ ಆಧಾರಿತ ರಾಜಕಾರಣ ಮಾಡಿದಂಥವರು. ಅವ್ರಿಗೆ ಯಾವುದೇ ರೀತಿಯ ದ್ವೇಷ ರಾಜಕಾರಣ ಆಗಲಿ ಯಾವುದೇ ಮಾಡಿಲ್ಲ. ಅದೇ ರೀತಿ ಇವತ್ತು ಭಾರತದಾದ್ಯಂತ ಚತುರ್ಪಥ ರಸ್ ರಸ್ತೆ ಇರ್ಬೋದು, ಅದೇ ರೀತಿ ಸರ್ವಶಿಕ್ಷಣ ಅಭಿಯಾನ ಇರ್ಬೋದು, ಅನೇಕ ಯೋಜನೆಗಳನ್ನು ಮಾಡುವ ಮುಖೇನ ವಿಶ್ವಕ್ಕೆ ಭಾರತವನ್ನು ಪರಿಚಯಿಸಿದರು. ಅದೇ ರೀತಿ ಅವ್ರು ಹೇಳ್ತಾ ಇದ್ರು, ಜನರಿಗೆ ಯಾವುದೇ ಉಚಿತವಾಗಿ ನೀಡಬಾರ್ದು, ವಿದ್ಯೆ ಕೊಡಬೇಕು, ನ್ಯಾಯ ಕೊಡಬೇಕು ಮತ್ತು ಆರೋಗ್ಯ ಮೂರನ್ನು ಮಾತ್ರ ಉಚಿತವಾಗಿ ಕೊಡಬೇಕು. ಅದನ್ನು ಬಿಟ್ಟು ಯಾವುದೇ ಯೋಜನೆಗಳನ್ನು ಕೊಡುವ ಪುಕ್ಷಟೆ ಯೋಜನೆಗಳ ಕೊಡೋದ್ರಿಂದ ರಾಷ್ಟ್ರ ಅಧೋಗತಿ ಆಗ್ತದೆ ಅಂತ ಮಾನ್ಯ ನಮ್ಮ ಹಿರಿಯರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ನಾಯಕರು, ಪ್ರಧಾನಮಂತ್ರಿಗಳು ಆದಂಥ ಅಟಲ್ ಬಿಹಾರಿ ವಾಜಪೇಯಿರವರು ವ್ಯಕ್ತಪಡಿಸಿದರು. ಅಂಥ ಮಹಾನ್ ಪು ಮಹಾನ್ ಪುರುಷನ ಇವತ್ತು ನೂರನೇ ಜನ್ಮದಿನಾಚರಣೆಯನ್ನು ರಾಷ್ಟ್ರಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ನಾನು ವೈಯಕ್ತಿಕವಾಗಿ ಹಾಗೂ ಆನೇಕಲ್ ಮಂಡಲದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಎಲ್ಲ ಎಲ್ಲರಿಗೂ ತುಂಬ ಹೃದಯದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೀನಿ.
ಈ ದಿನ ನಮ್ಮ ವಾಜಪೇಯಿ ಅವರ ಅಜಾತ ಶತ್ರು, ಈ ದೇಶ ಕಂಡಂಥ, ಈ ಪ್ರಪಂಚ ಕಂಡಂಥ ಉತ್ತಮ ಸಂಸದ ಪಟುವ ಪಟುವಿನ ಒಂದು ಈ ಜನ್ಮದಿನಾಚರಣೆ, ನೂರನೇ ಶತಾಬ್ದಿಯ ಒಂದು ಜನ್ಮದಿನಾಚರಣೆ ಪ್ರಯುಕ್ತ ಇವತ್ತು ನಮ್ಮ ಮಾಜಿ ಮಂತ್ರಿಗಳ ಒಂದು ಕಚೇರಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಅವರಿಗೆ ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಈ ದೇಶ ಕಂಡಂಥ ಅದ್ಭುತ ರಾಜಕಾರಣಿಯ ಒಂದು ಈ ಒಂದು ಜನ್ಮಶತಾಬ್ದಿಯ ಒಂದು ಪರವಾಗಿ ಎಲ್ರಿಗೂ ಶುಭಾಶಯವನ್ನು ಕೋರ್ತಾ.
ಅಜಾತಶತ್ರು, ಭಾರತದ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಅಟಲ್ ಬಿಹಾರಿ ವಾಜಪೇಯಿಜಿಯವರ ನೂರನೇ ಜನ್ಮ ಜಯಂತಿ ಈ ಒಂದು ದಿನ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಿ ಆನೇಕಲ್ನ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಎ ನಾರಾಯಣಸ್ವಾಮಿ ಅವರ ಈ ಕಾರ್ಯಾಲಯದಲ್ಲಿ ಅವರಿಗೆ ಎಲ್ಲ ಕಾರ್ಯಕರ್ತರು, ಮುಖಂಡರು, ಪಕ್ಷದ ಎಲ್ಲ ಪ್ರಮುಖರು ಸೇರಿ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಅವರು ಈ ದೇಶಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿ ಬಾ ಭಾಜಪ ಪಕ್ಷಕ್ಕೆ ಈ ದೇಶದಲ್ಲಿ ಒಂದು ಹೊಸ ಚೈತನ್ಯವನ್ನು ಕೊಟ್ಟಂಥ ಮಹಾನ್ ನಾಯಕರು. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ನಾವೆಲ್ಲ ಅಳವಡಿಕೆ ಮಾಡಿಕೊಂಡು ಈ ಭಾರತ ದೇಶದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಎಲ್ಲ ಕೈಲಾದಂಥ ಪ್ರಯತ್ನ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ದೇಶದ ಅಖಂಡತೆಯನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಮಾರ್ಗದರ್ಶಕರಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಮೊಟ್ಟ ಮೊದಲದಾಗಿ ಈ ದೇಶದಲ್ಲಿ ಪ್ರಧಾನಮಂತ್ರಿಯಾದಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರಧಾನಮಂತ್ರಿಯಾಗಿ ಈ ದೇಶಕ್ಕೆ ಮಾರ್ಗದರ್ಶಕರಾಗಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಇವತ್ತು ಇಡೀ ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು, ಆಮೇಲೆ ಸರ್ದಾರ್ ಬ ವಲ್ಲಭಾಯ್ ಪಟೇಲ್ ಅವರು, ಇವರೆಲ್ಲರೂ ಇವತ್ತು ನಮ್ಮ ದೇಶದ ಶಕ್ತಿ ಅಂತ ಹೇಳ್ಬೋದು. ಅದರಲ್ಲಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾಳ ಅದ್ಭುತವಾಗಿ ಈ ರಸ್ತೆಗಳನ್ನು ಇಡೀ ಕನ್ಯಾಕುಮಾರಿವರೆಗೂ ಎಲ್ಲ ದೇಶದ ಮೂರು ಪಥದ ರಸ್ತೆಗಳನ್ನು, ನಾಲ್ಕು ಪಥದ ರಸ್ತೆಗಳನ್ನು ಅದ್ಭುತವಾಗಿ ಮಾಡಿ ಯಾವುದೇ ವಾಹನ ದಟ್ಟಣೆಯನ್ನು ಕಡಿಮೆ ಮಾಡಿ ಇಡೀ ದೇಶದ ಅಭಿವೃದ್ಧಿ ನಾನಾ ರೀತಿಯ ಅಭಿವೃದ್ಧಿಗಳನ್ನು ಮಾಡಿದೆ ಅಂತ ಅಟಲ್ ಬಿಹಾರಿ ವಾಜಪೇಯಿ ಜನ್ಮದಿನೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಖಂಡಿತ ಅಟಲ್ ಬಿಹಾರಿ ವಾಜಪೇಯಿ ಅಂತವರು ಈ ದೇಶದಲ್ಲಿ ಹುಟ್ಟು ಬರಬೇಕು. ಅವರ ಆತ್ಮ ಶಕ್ತಿ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ತಾ ಇದೆ. ಅದೇ ರೀತಿ ಇವತ್ತು ದೇಶಕ್ಕೆ ಆ ಅಟಲ್ ಬಿಹಾರಿ ಆಶೀರ್ವಾದ, ವಾಜಪೇಯಿಯವರ ಆಶೀರ್ವಾದ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಇವತ್ತು ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರ ಆಶೀರ್ವಾದ ಈ ಭಾರತೀಯ ಜನತಾ ಪಾರ್ಟಿಗೆ ಯಾವಾಗೂ ಅವರ ಆತ್ಮ ಹಿತಾಸಕ್ತಿ ಅಟಲ್ ಬಿಹಾರಿ ವಾಜಪೇಯಿ ಆಶೀರ್ವಾದ ಈ ಭಾರತೀಯ ಜನತಾ ಪಾರ್ಟಿಗೆ ಇರಲಿ ಅಂತ ಅವರ ಜನ್ಮದಿನೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಮಾನ್ಯ ನಮ್ಮ ಕೇಂದ್ರ ಮಾಜಿ ಸಚಿವರಾದಂಥ ಎ ನಾರಾಯಣಸ್ವಾಮಿ ಅವರ ಮನೆಯಲ್ಲಿ ಮತ್ತು ನಮ್ಮ ಎಲ್ಲ ಕಾರ್ಯಕರ್ತ ಬಂಧುರ ಮಿತ್ರಗಳೊಡನೆ ಇವತ್ತು ಕಾರ್ಯಕ್ರಮನ ಜನ್ಮದಿನೋತ್ಸವದ ಒಂದು ಶುಭಾಶಯಗಳನ್ನು ಎಲ್ಲ ನಾವು ಆಚರಣೆ ಮಾಡ್ತಾ ಎಲ್ಲ ಕಾರ್ಯಕರ್ತ ಬಂಧುಗಳು ಸೇರಿದ್ದೀವಿ. ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಮ್ಮ ನಾರಾಯಣಸ್ವಾಮಿಯ ಪರವಾಗಿ ಈ ಪಾರ್ಟಿಯನ್ನು ನಮ್ಮ ನಾರಾಯಣಸ್ವಾಮಿಯವರು ಆನೇಕಲ್ ತಾಲೂಕಲ್ಲಿ ಅವರು ಕಟ್ಟಿ ಬೆಳೆಸಿದಂಥ ನಾಯಕರು. ಅವರು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮ ನಮ್ಮ ಸಚಿವರಾಗಬೇಕು, ಸಿ ಎಂ ಆಗಬೇಕು, ಆ ನಮ್ಮ ಆಸೆ ಇದೆ. ಹಾಗಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರ ಏನಿದ್ದೀರ ತಾವು ಈ ಸಮಾಜದ ಕ ತಾವು ರೂಪುರೇಷೆಗಳನ್ನು ಏನು ಮಾಡ್ತಾ ಇದ್ದಾರೆ, ಯಾವ ಜನನಾಯಕರು ಏನು ಮಾಡ್ತಾರೆ ನೀವು ತೋರಿಸ್ಕೊಡ್ತೀರಾ. ನಿಮಗೂ ಸಹ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನೋತ್ಸವದ ಅಂಗವಾಗಿ ಎಲ್ರಿಗೂ ಶುಭವನ್ನು ಕೋರ್ತಾ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಶುಭವನ್ನು ಕೋರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.